Hi friends, welcome back to Chin's Kitchen. ಇವಾಗ ಹೆಸರು ಕಾಳು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರಲ್ಲಿ ನೀರು, ಹೆಸರು ಕಾಳು ಕುದಿಯೋಕ್ಕಿಟ್ಟಿದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಕೂಗಿಸ್ಕೋಬೇಕು. ನಾನು ಒಂದು ನಾ ಒಂದು ನಾಲ್ಕು ಮೆಣ್ಸಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮಿಕ್ಸಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಸಾಸಿವೆ, ಕಟ್ ಮಾಡಿರೋ ಒಂದೆರಡು ಈರುಳ್ಳಿ, ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಹೆಸ್ರು ಕಾಳು ರೊಟ್ಟಿ, ಚಪಾತಿ, ಮುದ್ದೆಗೆ ಸೈಡ್ ಡಿಶ್ ಆಗು ಮಾಡ್ಕೋಬೋದು. ಇದಕ್ಕೊಂಚೂರು ಅರಿಶಿಣ, ಉಪ್ಪು. ಇವಾಗ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಮಿಕ್ಸಿ, ಇದೊಂದು ಸ್ವಲ್ಪ ಫ್ರೈ ಆಗಬೇಕು, ಆಮೇಲೆ ಅದನ್ನು ಹಾಕೋಬೇಕು. ಇವಾಗ ಮಿಕ್ಸಿ ಮಾಡಿದ್ವಲ್ವ, ಅದನ್ನು ಹಾಕೋಬೇಕು. ಶುಂಠಿ ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕೋಬೋದು. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ವ, ಅದಕ್ಕೆ ನಾನು ಅದನ್ನು ಮಿಕ್ಸಿಗೆ ಹಾಕಿಲ್ಲ. ಇಲ್ಲಾಂದರೆ ಅದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಪೇಸ್ಟ್ ಇದೆ ನನ್ನ ಹತ್ರ, ಅದಕ್ಕೆ ಪೇಸ್ಟ್ ಹಾಕಿದೆ ಒಂದು ಸ್ಪೂನ್. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಇವಾಗ ನೀವು ಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪೌಡ್ರು ಹಾಕೋಬೋದು. ಇವಾಗ ಬೇಯಿಸಿಟ್ಟಿರ್ತೀವಲ್ವ, ಆ ಕಾಳನ್ನ ಇದಕ್ಕೆ ಹಾಕೋಬೇಕು. ಸ್ವಲ್ಪ ಫ್ರೈ ಆದ ತಕ್ಷಣ ಕುಕ್ಕರಲ್ಲಿ ಎರಡು ವಿಸಿಲ್ ಕೂಗಿಸಿದ್ವಲ್ವ, ಆ ಕಾಳನ್ನ ಇದಕ್ಕೆ ಹಾಕೋಣ. ಒಂದು ಐದು ನಿಮಿಷದಲ್ಲೇ ಮಾಡ್ಕೋಬೋದು ಬೇಗ. ಏನಿಲ್ಲ, ಇದಕ್ಕೊಂಚೂರು ಹುಚ್ಚೆಳ್ಳು ಪೌಡ್ರ್ ಹಾಕೊಂಬಿಟ್ರೆ ರೆಡಿ. ಒಂದೆರಡು ಸ್ಪೂನ್ ಹಾಕಿದ್ದೀನಿ ಹುಚ್ಚೆಳ್ಳು ಪೌಡ್ರು.
ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಆಲ್ಮೋಸ್ಟ್ ರೆಡಿ ಆಯಿತು. ಇದಕ್ಕೊಂಚೂರು ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಮೇಲ್ಗಡೆ ಹಾಕೊಂಬಿಡಿ. ಆಲ್ರೆಡಿ ಮಿಕ್ಸಿಗೆ ಹಾಕಿದ್ದೀವಿ, ಸುಮ್ಮನೆ ಸುಮ್ಮನೆ ಮೇಲ್ಗಡೆ ಒಂದು ಸ್ವಲ್ಪ. ಕಾಳು ರೆಡಿ ಆಯಿತು. ಹೆಸರು ಕಾಳು ತಂಪು, ದೇಹಕ್ಕೂ ಚೆನ್ನಾಗಿರುತ್ತೆ. ನೋಡಿರಿ, ಈ ರೀತಿ ಬಂದಿದೆ. Thank you.